ಎಲ್ಲರಿಗೂ ಆಮ್, ಈಗ ಎಲ್ಲ ಕಡೆಗಳಲ್ಲೂ ಬಾದಾಮಿ ಬನಶಂಕರಿ ಜಾತ್ರೆ, ಸಿದ್ದಾಡ ಜಾತ್ರೆ, ಆಮೇಲೆ ಈಗ ಕೊಟ್ಟೂರು ಜಾತ್ರೆ, ಎಲ್ಲ ಜಾತ್ರೆಗಳಾದವು ಈ ತಿಂಗಳ. ಎಲ್ಲರಿಗೂ ಶುಭಾಶಯಗಳು. ನಿಮ್ಮ ನಿಮ್ಮ ಮನೆ ದೇವ್ರ ಜಾತ್ರೆಗೆಲ್ಲ ಹೋಗಿ ಬಂದಿರಿ ಅನಿಸ್ತೈತಿ. ನಾವು ಸಿದ್ದಾಡ ಜಾತ್ರೆಗೆ ಹೋಗಿ ಬಂದೇವ್ರಿ, ಮತ್ತು ಕೊಟ್ಟೂರು ಜಾತ್ರೆಗೂ ಹೋಗಿ ಬಂದ್ವಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಜಿಮ್ಮಿಂದ ಏನಾಯ್ತು shantakka ಅಂತ ಭಾಳ ಮಂದಿ ಕೇಳ್ತಾ ಇದ್ರಿ. ವರ್ಕೌಟ್ ಹೋಗಿದ್ರಲ್ಲ ಜಿಮ್, ಎಷ್ಟು ಏನಾಯ್ತು, ಹೊಂಟಿರೆ ಇಲ್ಲ ಬಿಟ್ರೆ ಅಂತ ಭಾಳ ಮಂದಿ ಕೇಳಾತಿದ್ರಿ. ಅದಕ್ಕೆ ಹೇಳತ್ತೀನಿ, ನಾನು ಒಟ್ಟು ಐದು ಕೆ ಜಿ ಇಳಿಸೇನು ನೋಡ್ರಿ ಇಲ್ಲಿ ಮಠ ಅಂತಂದ್ರೆ. ಅಂದ್ರೆ ಒಂದು ಒಂದೂವರೆ ತಿಂಗಳು ಆಯ್ತು ನಾನು ಹೊಂಟ. ಅಂದ್ರೆ ನಡಕ್ ನಡಕ್ ಒಂಚೂರು ಬಿಟ್ಟಿರ್ತೇನೆ. ಯಾಕಂದ್ರೆ ಕೆಲವೊಂದು ಟೈಮ್ ಏನಾಕೈತಿ, ಮನೆ ಹಬ್ಬ ಹುಣ್ಣಿಮೆ ಫಂಕ್ಷನ್ ಹೊರಗೆ ಹೋಗೋದು. ಈಗ ಮುಂದಿನ ಮುಂದಿನ ವಾರ ಮತ್ತೆ ಹೊಂಟೆ ಊರಿಗೆ, ಹಿಂಗೆ ಹೊಂಟಾಗ ಬಿಟ್ಟು ಬಿಡ್ತೇನಲ್ಲ, ಹಾಗಾಗಿ ನನಗೆ ಕರೆಕ್ಟ್ ಹೋಗೋಕ್ಕಾಗಿಲ್ಲ. ಆದ್ರೆ ಡಯಟ್ ಫಾಲೋ ಮಾಡಕತ್ತೇನೆ ಅವ್ರು ಹೇಳ್ದಂಗೆ. ನೋಡ್ರಿ, ಒಟ್ಟು ನಾನು ಎಂಬತ್ತೆಂಟು ಕೆ ಜಿ ಇದ್ದೆ. ಎಂಬತ್ತೆಂಟು ಕೆ ಜಿಯಿಂದ ನಾ ಈಗ ಎಂಬತ್ಮೂರು ಕೆ ಜಿಗೆ ಬಂದೀನಿ. ಅಂದ್ರೆ ಐದು ಕೆ ಜಿ ಇಳಿಸೇನ್ರಿ ವೆಯ್ಟ್. ಒಟ್ಟು ಈ ವರ್ಷದಾಗ ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಇಳಿಸ್ಬೇಕು ಅನ್ನೋದು ಒಂದು ಟಾರ್ಗೆಟ್ ಇಟ್ಕೊಂಡೇನಿ, ಅಷ್ಟು ಇಳಿಸ್ತೇನೆ. ಆ, ಅದೇ ಜಿಮ್ಮಿನ ಬಗ್ಗೆ ನಾನು ವಿಡಿಯೋ ಹಾಕ್ಬೇಕು ಅನ್ಕೊಂಡೆ. ಅಲ್ಲೇ ನನಗೆ ಗಂಡ್ಮಕ್ಳು ಭಾಳ ಮಂದಿ ಇರೋದಕ್ಕೆ ನನಗೆ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ಆದಾಗ ಹಾಕಿರ್ತೇನೆ. ಆಮೇಲೆ ನಾನು ವಿಡಿಯೋ ಮಾಡಿ ಹಾಕಿಲ್ಲ ಈಗ ಸಣ್ಣದ್ರಾಗ. ನೋಡೋಣ, ಒಂದ್ಸಲ ಆತಂದ್ರೆ ಒಟ್ಟು ಹಾಕ್ತೇನೆ ವಿಡಿಯೋ ಮಾಡಿ. ಯವ್ವ shantakka, ನೀ ಇಲ್ದಂಗಾಗಿ ನನಗೆ ಎಷ್ಟು ಬೇಸರ ಆಗಿತ್ತವ ಯವ್ವ shantakka. ಹೋಗ ಯವ್ವ ಹೋಗತ್ತಾಗ. ಏ, shantakka ನೀ ಎಲ್ಲಿ ಹೋಗ್ಬೇಡ, ಊರಾಗ ಏನೇನೆಲ್ಲ ಆಗ್ಯಾವ ಗೊತ್ತನ?
ಹ್ಞೂ ಚಾಲು ಆಯ್ತು ಮಷಿನ್ಸ್. ಊರಾಗ ಏನೇನೆಲ್ಲ ಆಗ್ಯಾವ ಗೊತ್ತನ ಅಂತೇಳಿ. ನಮ್ಮ ಶಾಂತ ಇಲ್ದಾಗ ಇವು ಟೇಪ್ ರಿಕಾರ್ಡ್ ಇದ್ದಂಗೆ ಟೇಪ್ ಸುತ್ಕೊಂಡಿರ್ತಾವ, ಈಕಿ ಬಂದಿನ ಕೆಸೆಟ್ ಹಾಕಿ ಬಿಡ್ತಾವ.
ಅಯ್ಯೋ ಏನ್ ಮಾಡ್ತೀಯ ಯವ್ವ, ಬೆಂಗಳೂರಾಗ ಮನಿ ಬಾಗ್ಲ ಹಾಕಾಕೊಂಡು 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 ಅಕ್ಕುರ್ ಪಾಡಿಗೆ ಆವು ನಮ್ಮ ಪಾಡಿಗೆ ನಾವು ಕುಂತ್ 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 ಕೆಟ್ಟ ಬೇಸರ ಆತವ ಯವ್ವ. ಅದ್ರಾಗ ನನ್ನ ಮಗನ ಮನ್ಯಾಗ ಯವ್ವ ಒಂದ್ ಮುಟ್ಟಿದ್ರು ಒಂದ್ ಮಷಿನ್ ಕುಯ್ ಅಂತ ನೋಡು. ಯಾಕಡೆ ಮುಟ್ಬೇಕು, ಯಾಕಡೆ ಒತ್ತಬೇಕು, ಏನ್ ಮಾಡ್ಬೇಕು ಅನ್ನೋದಲ್ಲ ಕರೆದಲ್ಲೇ ಎಲ್ಲ ಅಲ್ಟಮೆಟಿಕ್. ಹೌದನ shantakka?
ಏ ಏ ಗಿಡಮೂಳಿ, ಆಟೋಮೆಟಿಕ್ ಅಲ್ಲಲ್ಲಿ ಆಟೋಮೆಟಿಕ್ಕು.
ನಂಗೆಲ್ಲ ಗೊತ್ತೈತಿ, ಸುಮ್ನಿರ್ರಿ. ಹೌದ್ ಬಿಡ shantakka, ಈ ದೂರ ಬಿಟ್ಟು ಹೋದ್ರ ಹಿಂಗ ಆಕತಿ. ಅಂದಂಗ ನಿನ್ ಸಸಿ ಆರಾಮದಾಳ? ಅಲ್ಲ ಮತ್ ನೋಡ್ಕೊತೇನೆ, ಅಲ್ಲೇ ಇರ್ತೇನೆ ಅಂದಿದ್ದಿ. ಬಂದಾರಲ್ಲ ಮಗ ಸಸಿ ಇಬ್ರು ಬಂದಾರವ, ಒಳಗದಾರ. ಆ, ರಾತ್ರೆಲ್ಲ ಪ್ರಯಾಣ ಮಾಡಿ ಬಂದಿದ್ದಲ್ಲ, ನಾನಾಕಿಗೆ ಒಂದ್ ತಾಸು ಲೇಟಾಗಿ ಹೇಳ ಅಂದಿದ್ದಕ್ಕ ಮಕ್ಕೊಂಡಾಳ. ಅವ ಎದ್ದದಿ ಅಂದ ಆಗ್ಲೇ ಅದು ಕಂಪ್ಯೂಟರ್ ಕೈಯಾಗ ಹಿಡ್ಕೊಂಡು ಕುಂತಾತವ ಅವ. ಪಟ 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 ಒತ್ತಕೊಂತ ಅವ ಆತು, ಕಂಪ್ಯೂಟರ್ ಆತು. ಓ ಮನಿಗ್ ಬಂದಾರನೆ? ಹ್ಞೂ ಮನಿಗ್ ಬಂದಾರ. ಅದೆಂತದ ವರ್ಷ ನೆಲ ವರ್ಷ ವರ್ಷಂ ವರ್ಸ್ ಫ್ರಮ್ ವರ್ಸ್ ಫ್ರಮ್ ಹೋಮ್.
ಲೇ ವರ್ಕ್ ಫ್ರಮ್ ಹೋಮ್ ಲೇ ಅದು.
ಅಲ್ಲಿ ಏನ್ ನೀವು ನನ್ನ ಮರ್ಯಾದೆ ತೆಗಿಬೇಕಂತೇಳಿ ನಿಂತೀರಿ ಹೆಂಗಿಲ್ಲ? ಏನ್ ನಿಮ್ಮ ಒಬ್ರಿಗೆ ಇಂಗ್ಲಿಷ್ ಬರ್ತೈತೆ ಅಂತೇಳಿ ತೋರಿಸ್ಕೋಬೇಕನ್ನ ಇವ್ರಿದ್ರಿಗಲ್ಲ?
ನೋಡ್ದೆ ತಗೋ ನೋಡಿ, ನಿನ್ನ ಅವನ ಬರಬ್ಬರಿ ಮಾತಾಡ ಗಿಡಮೂಳಿ, ನಾನ್ ಯಾಕ ಹೇಳಕ್ ಹೋಗ್ಲಿ?
ನಾನೇನು ಇಂಗ್ಲಿಷ್ ಪೀಸ್ ಕಲ್ತು ಈಗ ದೊಡ್ಡ ಆಫೀಸರ್ ಆಗ್ಬೇಕಾಗಿಲ್ಲ, ತಣ್ಣ ಕುಂದ್ರಿ.
ಅತ್ತಿಯಾರ ನೀವಿಲ್ಲ ಅಂತೇಳಿ ಎಲ್ಲಾರು ನಮ್ಮ ಮ್ಯಾಗ ದೌರ್ಜನ್ಯ ಮಾಡಿದ್ದ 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 ಗೊತ್ತನ್ರಿ. ಎಲ್ಲಾರು ಏನ್ ನಮ್ಮ ಮೇಲೆ ಹಾರ್ ಬೀಳ್ತಾರ ಒಂದ್ ಅಳತಿ. ಆಕಿ ಹನಿ ಮೆದಾಳಲ್ರಿ, ಅಯ್ಯೋ ಆಕಿ ನಾಯಿನಿ ನಮ್ಮ ಮನಿ ಬಾಕಲಾಗ ಬಿಟ್ಟು ಕೆಲಸ್ತಿದ್ಲ ಗೊತ್ತನ್ರಿ ಅತ್ತಿಯಾರ. ಹೌದಾ, ನೀ ನೋಡ್ಕೊಂಡು ಸುಮ್ಮನೆ ಇದ್ದಿ? ಮತ್ತೇನ್ ಮಾಡ್ಲಿರಿ ಅತ್ತಿಯಾರ? ಊರ್ ಬೆಂಡ್ಲಾರ. ಅಜ್ಜಿ ಅವ ಚೋಟೆ ಅದನಲ್ಲ, ನನ್ಗ ಪಟ ಪಟ ಹೊಡಿತಿದ್ದ. ಹೌದನ ನನ್ನ ಮೊಮ್ಮಗನ? ನನ್ನ ಮೊಮ್ಮಗ ರಾಜ್ಕುಮಾರ ಅವ್ನ್ ಹೊಡಿತಿದ್ನ? ಬರ್ಲ್ತಡಿ ಊರ್ ಬಾಡೆ, ಯಾಕ ಮುಕ್ಕಳಕ ಇಟ್ಕೊಂಡು ಇರಾಕ್ ಬರ್ತತಿಲ್ಲ ಅಲ್ಕಟ್ ಬಾಡೆ. ನನ್ನ ಮಗ್ಗ ಮೊಮ್ಮಗ ಯಾಕೆ ಹೊಡೆದೆ ಅಂತ ಕೇಳ್ತೇನತ. ಹ್ಮ್ ಕೇಳಜ್ಜಿ. ಆ ಹನುಮಿ ನಾಯಿನ ಆ ಕಾರ್ಪೊರೇಷನ್ನರಿಗಾರ ಫೋನ್ ಹಚ್ಬೇಕಾಗೈತ, ಬಂದ್ ಹಿಡ್ಕೊಂಡು ಹೋಗ್ರತ್ತಾಗ ಅಂತೇಳಿ. ಇಲ್ಲ ಆಕಿ ನಾಯಿನ ಆಕಿಗೆ ಬಹು ಬಿರಿಯಾನಿಯಾರ ಮಾಡಿಕೊಡ್ತಾನ ತಡಿ. ಹೋಗಪ್ಪ ಮೊಮ್ಮಗನ ಆಟ ಆಡೋಗ, ನಿಂಗೆ ರಾತ್ರಿ ಪಳಾರ್ ತಂದೆ ನೋಡ್ತೀನಿ ಹೋಗ್. ಈರಮ್ಮ ಹೋಗ ಕೊಡ ಹೋಗ. shantakka ಯಾವಾಗ ಬಂದೆ? ಸೊಟ್ಟು ಮಾರಿ ಪ್ರೇಮಿ, ಇದೇನ್ಲೇ ಕೊಳ್ಳಾಗ ಮೂರಳಿ ಚೈನ ಹಾಕೊಂಡ್ಬಿಟ್ಟಿ? ಹ್ಞೂನ shantakka, ಮಣ್ಣು ಮಾಡ್ಸನ್ ನನ್ ಗಂಡ. ಹ್ಮ್ ನಸೀಬ್ ಬಿಡುವ, ಗಂಡುಗಳು ಇಂಥ ಬಂಗಾರ ಬೆಳ್ಳಿ ಎಲ್ಲ ಮಾಡಿಸ್ಕೊಡ್ತಾರ. ನಮ್ಮ ಹಣೆ ಬರಕ್ ನೋಡು. ಅಯ್ಯೋ ದೇವ್ರೇ. ಹ್ಮ್ ಅಡ್ಡಿ ಇಲ್ಲ, ಎಷ್ಟು ಮುಡ್ತು ಬಂಗಾರಕ್ಕ? ಅಯ್ಯೋ shantakka, ಮೂರಳಿ ಎರಡೂವರೆ ಲಕ್ಷ ರೂಪಾಯಿ shantakka. ಅಯ್ಯೋ ದೇವ್ರೇ, ಎಷ್ಟೈತಿ? ಅಯ್ಯೋ ಇದು ಇಪ್ಪತ್ತ ಮೂರು ಗ್ರಾಮ್ ಐತಿ shantakka. ಇಪ್ಪತ್ಮೂರು ಗ್ರಾಮಿಗೆ ಎರಡೂವರೆ ಲಕ್ಷ? ಹ್ಞೂನ shantakka, ಅದೇನ ಏನ ವೇಸ್ಟೇಜು ಮಜೂರಿ ಅಂತ ಆಮೇಲೆ ಮಾಡಿದ್ದಿದ ಏನು ಸುಡ್ಗಾಡ ಲೆಕ್ಕ ಪಕ್ಕ ಮಾಡಿ ಇಷ್ಟು ಕೊಟ್ಟು ಬಂದ್ವಿ ನೋಡುವ. ಹೊಳ್ಳಿ ಹಾಕಕ್ ಹೋದ್ರೆ ಅದ ರೇಟ್ಗೆ ತಗೋತಾನಂತ ಮತ್ತೆ. ಹೌದನ? ಚಿಂತೆ ಬಿಡ್ತ್ ಬಿಡು ಹಂಗಾರ, ಹೋಲತ್ತಾಗ ಹೊಳ್ಳದ ರೇಟ್ಗೆ ತಗೋತಾನ ಅಂದ್ರ. ಹ್ಮ್ ನಶೀಬು ನಶೀಬು ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕು ನೋಡು. ಹ್ಞೂನ shantakka. ಅಂದಂಗೆ shantakka, ನಿನ್ನಂತೇಳಿ ಏನೋ ಒಂದು ಕೇಳೋಣ ಅಂತ ಬಂದೆ. ಅದು shantakka, ಒಂದು ಈಟ ನನಗೆ ಇದು ಬೇಕಾಗಿತ್ತು, ಏನದ ಮಿಕ್ಸಿ ನಿಮ್ಮ ಮನೆಯಂದ. ಮಿಕ್ಸರ ನಮ್ಮ ಮನೆಯಂದ? ಯಾಕ ನಿಮ್ಮ ಮನೆಗಿಲ್ಲ ಮಿಕ್ಸರ್? ಅಯ್ಯೋ ಐತೆ shantakka, ಅಂದ್ರ ಮೊನ್ನೆ ಕೆಟ್ಟ ಬಿಟ್ಟತವ ಅದು, ಕೆಟ್ಟಿದ್ದಕ್ಕೆ ಇಲ್ದಂಗೆ ಆಗ್ಬಿಟ್ಟತಿ ಈಗ. ಅದಕ್ಕೆ ಒಂಚೂರು ಬೇಕಾಗಿತ್ತು ರಿಪೇರಿ ಮಾಡಿಸ್ಕೊಂಬರಕ ಪ್ಯಾಟಿಗೆ ಹೋಗಿ ಕೊಟ್ಟು ಬರ್ರಿ ಅಂದ, ನೀವು ಹ್ಞೂ ಅಂದಾರ ಮತ್ತು ಮರ್ತು ಬಿಡ್ತಾರ. ಏನು ಮಾಡ್ಲಿ ಹೇಳ ನಾನಾರ. ಆಯ್ತು ತಗೋ ಒಯ್ಯಿ, ಒಟ್ಟು ನೋಡುವ ನೆಪ್ ಮಾಡಿ ಹೊಳೆ ತಂದು ಕೊಡು ಅಷ್ಟೇ. ಹ್ಞೂ ಹ್ಞೂ ತಂದು ಕೊಡ್ತೇನೆ shantakka, ನೀ ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ ಬೇಡ, ನಾ ತಂದು ಕೊಡ್ತೇನೆ. ಒಂದು ಈಟ್ ಹುಣಗ ರುಬ್ಬುದೈತೆ, ಬ್ಯಾಳಿಗೆ ಹಾಕೀನಿ ಅದಕ್ಕೆ. ಮಠದ ಜಾತ್ರೆ ಅಲ್ಲ, ಹಂಗಾಗಿ ಬ್ಯಾಳಿಗೆ ಹಾಕೀನಿ. ಇವತ್ತು ಆತಂದ್ರೆ ಹೋಗಿ ಬರ್ಬೇಕಂತ ಮಾಡೇವು ಮಠಕ್ಕೆ, ನೋಡ್ಬೇಕು ಎಷ್ಟೊತ್ತಿಗೆ ಆಕತಿ ಅಂತೇಳಿ. ಸಂಜೆ ಮುಂದೆ ಹೋಗೋಣ ಅಂದಾರ ಇವ್ರು, ಹೋಗಿ ಬರ್ತೇವೆ ಇವತ್ತು ಮಠದ ಜಾತ್ರೆಗೆ. ಹಂಗೆ ಹುಣಗ ರುಬ್ಬಿ ಬ್ಯಾಳಿ ಮಾಡ್ಕೊಂಡೇನೆ ಹೋಳಿಗೆ, ಅದಕ್ಕೆ ಅಜ್ಜಿಗೆ ಎಡಿ ಕೊಟ್ಟು ಹಣಕಾಯಿ ಮಾಡಿಸ್ಕೊಂಡು ಬರ್ತೇನೆ. ಆತವ ಒಳಗೆ ಹೋಗ್, ಈರಮ್ಮದಾಳ ಕೇಳಿಸ್ಕೋ ಹೋಗ್. ಹ್ಞೂ ಹುಷಾರೇ ಜಾರು. ಹ್ಞೂ ಹ್ಞೂ. ಅಯ್ಯೋ shantakka, ಆಕಿಗೆ ಯಾಕೆ ಕೊಡಕ್ ಹೋದಿ ಆ ಬೆಂಡ್ಲಿಗೆ? ಏ ನಿನ್ ತಲಿ ಬರಬರಿ ಇಲ್ಲಿಂದ, ನಿನ್ ನೋಡೇ ಮಾಡ್ತಾರ ನೋಡಿ shantakka ಹಿಂಗೆಲ್ಲ. ಒಂದ್ ಈಟ್ ಕಣ್ ಸನ್ನಿ ಮಾಡಕತ್ತೀನಿ, ಅಟ್ಟು ಗೊತ್ತಾಗದ್ ಬೇಡ ನಿನ್ shantakka ನಿನಗೆ. ಅಯ್ಯೋ ದೇವ್ರೇ, ಆ ಬಿಡಾಡಿ ಬರಬರಿ ಇಲ್ಲ shantakka, ಆಕಿ ನೆಟ್ ಇಟ್ಕೊಳ್ಳೋದಿಲ್ಲ, ಹಾರ್ಗೆಡಿಸಿ ಹಳ್ಳ ಕುಡಿಸ್ತಾಳಕಿ ಗೊತ್ತನ. ಹೋಗ ಯವ್ವ, ನೀನು ಒಂದ್ ಈಟ್ ನನ್ನ ಕಣ್ ಸನ್ನಿನೂ ನೋಡಂಗಲ್ಲ ಈ ಕಡೆ ತಿರುಗೆತ್ತಾಗ.
ಕೊಡಬಾರ್ದಾಗಿತ್ತಕಿಗೆ. ಅಯ್ಯೋ ಅಯ್ಯೋ shantakka, ಇಂಥ ಸೊಕ್ಕೈತಕಿಗೆ. ಏನು ಆಕಿ ಸೊಕ್ಕ ಯಾರಿಗೆ ಕಡಿಮೆ ಇಲ್ಲ, ಆಕಿ ಭಾರಿ ಅದಾಳ ಆಕಿ ಹೆಣ್ಬೆರ್ಕಿ ಗೊತ್ತನ? ಅಲ್ಲ ಕೆಟ್ಟು ಬರಬರಿ ಎರಡು ತಿಂಗಳಾತು. ಒಂದ್ಸಲ ನಮ್ಮ ಮನ್ಯಾಗ ಇಸ್ಕೊಂತಾಳ, ಒಂದ್ಸಲ ಪಾರವರ್ ಮನ್ಯಾಗ ಇಸ್ಕೊಂತಾಳ, ಒಂದ್ಸಲ ಇವತ್ತು ನಿಮ್ಮ ಮನೆಗೆ ಬಂದಾಳ ನೋಡು. ರೇಣ ಒಂದ್ ಮನ್ಯಾಗ ಇಸ್ಕೊಂಡಿದ್ಲು, ಅಚ್ಚಿ ಮನೆ ಪಾತಿಯರ್ ಮನ್ಯಾಗ ಇಸ್ಕೊಂಡಿದ್ಲು. ಅಯ್ಯೋ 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 ಅಯ್ಯೋ, ಒಬ್ಬರ ಮನ್ಯಾಗ ಉಳಿಲಿಲ್ಲ. ನೋಡಿದ್ರೆ ಬಂಗಾರ ಬೆಳೆ ಮಾಡಿಸ್ಕೊಳ್ಳಾಕ ಹಾಕೋತಾಳ ಮೂದೇವಿ, ಊರ್ ಮೂದೇವಿ. ಹಾಂ, ಮುಗ್ಲಿ ಮಕ್ಕದಕ್ಕಿ. ಹಾಂ, ನೋಡಿದ್ರೆ ಒಂದಿಟ್ಟು ಮಿಕ್ಸಿ ಮಾಡಿಸ್ಕೊಂಬಂದು ಇಟ್ಕೋವಳ್ಳು ದುಗ್ಗಾಣಿ ಮಾರಿಕಿ ಗೊತ್ತನ? ನೀ ಕೊಡಬಾರ್ದಾಗಿತ್ತ shantakka. ಈಗೇನಾತು ಒಯ್ಯಾಕತ್ಲಂದ್ರ ಮೊದ್ಲು ಬೇಡ, ನಮ್ದು ಒಟ್ಟು ಏನೋ ಕೆಲಸ ಐತೆ ಅಂತೇಳಿ ಇಟ್ಕೊಂಡ್ಬಿಡು ನೀನು. ಕೊಡಕ್ಕೂ ಬಿಡ shantakka. ಬ್ಲೇಡ್ ಗೀಡ್ ಮುರಿದ್ಲಂದ್ರ ಏನ್ ಮಾಡ್ತಿ? ಮಿಕ್ಸಿ ಜಾರ್ ಬಾದ್ ಮಾಡಿ ತಂದು ಕೊಡೋದಕ್ಕೆ. ಹ್ಞೂ, ಮೊದ್ಲು ಅವ್ರ ಮನ್ಯಾನ ಕರೆಂಟಿನ ವೈರು ಬರಬರಿಲ್ಲ. ಯಾ ಮಿಕ್ಸಿ ಓದ್ ಹಾಕಿದ್ರು ಪಟಕ್ಕನ ಸುಟ್ಟು ಬೂದೆಕ್ಕಾವ್. ಹ್ಞೂ, ಸುಟ್ಟು ವೈರ್ ವಾಸನೆ ಬರಾಕತ್ತೇ ಬಿಡ್ತತೆ ಬಾಸ್ ಎದ್ದು. ನಾ ಹೇಳೋದಾದ್ರೆ shantakka ಕೊಡಕ್ಕೂ ಬೇಡ, ಸುಮ್ಮನಿರು, ಬೇಡ ಬೇಡ ಅಂತ ಹೇಳು. ಯವ್ವ ಯವ್ವ ಯವ್ವ, ನಮ್ಮ ಊರಾಗರ ಏನ್ ಕೆಟ್ಟ ಹುಳ ಸೇರ್ಯಾವ ಯವ್ವ, ಏನ್ ಕೆಟ್ಟ ಹುಳ ಸೇರ್ಯಾವು. ಆ ಸಂಕಟ ಬಿಟ್ಟು ಸಾಯ್ತಾವ್ ನೋಡು ಒಂದಳತಿ. ಯವ್ವ ಯವ್ವ, ಇಂಥರ್ನೆಲ್ಲಿ ನೋಡಿದ್ದಿಲ್ಲ ಬಿಡು ನಾನು. ಅಲ್ಲ ಏನಾತ ನಿನಗ ನೀ ಕೊಡ್ಲಿಕ್ಕಟ್ಟತ? ಪಾಪ ಶಾಂತಕ್ ದೇವ್ರಂತ ಮನುಷ್ಯಾಳ ಒಟ್ಟು ಕೊಟ್ರ ಅದನ್ನ ಹೊಳ್ಳಿಸ್ಕೊ ಅಂತ ಹೇಳಕತ್ತಿಯಲ್ಲ. ತಿಂಡಿ ಬಡಿಕೆ ಎಟ್ ಹುಳ ಕಡಿತಿದ್ದಾವ್ ನಿನಗ, ಎಟ್ಟ ತಿಂಡಿರ್ಬೇಕು ನಿನದ. ಬಾ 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 ಬೇಷದ್ ಹೇಳು ಒಟ್ಟ. <laughs> ಇಲ್ಲ, ನಾನ್ ನಿನಗನ್ಲಿಲ್ಲ, ನಾ ಎಲ್ಲಾ ಕೇಳಿಸ್ಕೊಂಡೇನೆ. ಹಡ್ಬಿಟ್ಟಿ ಯಾರಿಗಂದಿ ಯಾರಿಗ್ ಬಿಟ್ಟಿ ಅಂತ ಹೇಳಿ ನನಗೆ ನಾಟ್ ಗೊತ್ತಾಗೋದಿಲ್ಲ ಅಂತ ಮಾಡಿ ಏನ? ನಿನಗನ್ಲಿಲ್ಲ ಅಂತ. ಹ್ಮ್, ಅದು ಮಿಕ್ಸರ್ ಕೆಟ್ಟತಿ, ರಿಪೇರಿ ಕೊಟ್ಟು ಬಂದ್ರೆ ನನ್ನ ಗಂಡ ಕೊಡವಲ್ಲ. ಏನ್ ಮಾಡ್ಬೇಕು ಇವು ಗಣಸೂರ್ ಮಣ್ಣಲ್ಲಿ ಇವು ಮಾಡೋ ಕೆಲ್ಸಕ್ಕೆ ನಾವು ಹೆಂಗಸೂರ್ ಕಡೆ ಅನ್ಸ್ಕೋಬೇಕು. ಹಾಂ, ಹೋಗಿ ಕೊಟ್ಟು ಬರ್ಬೇಕಂತಂದ್ರೆ ಆಗ್ವಲ್ತ ಪುರ್ಸತ್ತು ಆಗ್ವಲ್ತ ನನಗೆ ಏಟು. ಅಲ್ಲ ಆದ್ರೂ ಬಾ ಬಾರಿ ಅದಿ ಬಿಡ ನೀನು. ಹೊಳ್ಳಿಸ್ಕೊರು ಹೊಳ್ಳಿಸ್ಕೊರು ಅಂತ ಹೇಳಕತ್ತಿಯಲ್ಲ. ಹಾ, ಅದಕ್ಕವ ಯಾರನ್ನು ನಂಬಕ್ ಹೋಗ್ಬಾರ್ದು ಅಂತಾರಲ್ಲ, ಅದೇನು ಸುಳ್ಳಲ್ಲ. ಮೊನ್ನೆ ಊರ್ ಬಿಡಾಡಿ ನನ್ನ ಮನೆಗೆ ಬಂದು ಇದು ಇಸ್ಕೊಂಡು ಹೋದಿಲ್ಲ ಸಲಿಕಿ ಗುದ್ಲಿ, ಒಟ್ಟು ಹೊಲ್ದಾಗ ಕೆಲಸ ಐತೆ ಅಂತೇಳಿ ನಾ ಏನಾರು ಕೊಡಂಗಿಲ್ಲ ಅಂದೇನು? ಸಲ್ಕಿ ಕಾವು ಮುರಿದಿಟ್ಟಿ ಕೇಳ್ಬೇಕಂತಿದ್ದೆ ತಡಿ, ನಾನು ಹೋಗ್ಲಿ ಬಿಡಂತ ಬಿಟ್ಟೆ. ಊರ್ ಬಿಡಾಡಿ ಸಲ್ಕಿ ಕಾವು ಹಾಕಿ ಕೊಡು ನೀನು. ಅಯ್ಯಯ್ಯ, ನೀನ್ ಸಲ್ಕಿ ಕಾವ ಬರಬರಿ ಇದ್ದಿದ್ದಿಲ್ಲ, ಲಡ್ಡಾಗಿತ್ತದ. ಮತ್ ಮುರ್ಲಾರ್ದ ಇನ್ನೇನಕತ್ತಿ ನೀರ್ ಬಿದ್ದ ಕಾಸ್ಲೆ. ಅಯ್ಯಯ್ಯ, ಅದೇನ ಅಂತಾರಲ್ಲ, ಕೊಟ್ಟಂಗ್ ಮಾಡಿ ಹೊಸಾದ್ ಇಸ್ಕೊಳಕಿ ನೀನು. ಇವ ಆತ್ ಬಿಡ್ರಿ, ಎದಕ್ ಜಗಳ ಮಾಡಕತ್ತೀರಿ ಈಗ?
ಅಯ್ಯೋ ಅಯ್ಯೋ ಅಯ್ಯೋ, ಈ ಹೆಣ್ಮಕ್ಳು ಅದು ಏನು ಜಗಳ ಮಾಡ್ತಾವೋ ಮರೆಯ, ಸ್ವಲ್ಪ ಸಮಾಧಾನ ಇರ್ತಾವ ಇವು. ಇವ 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 ಒಬ್ರ ಮ್ಯಾಗ ಒಬ್ರಿಗೆ ಜಗಳ ಮಾಡಕ್ಕೆ ಅದು ಏನು ಹುಮ್ಮಸ್ಸು ಏನು ತಾನ. ಅವ್ವ ನಾವಲ್ಲವ ಇವ್ವ ತಗ ಯಾರ್ದ ಮನೆ ಮಿಕ್ಸಿ ಇನ್ಯಾರ ಬಡ್ದಾಡ್ತಾರ ಹೋಗತ್ತಾಗ.
ಅಯ್ಯ ಅಲ್ಲ, ಗಿರ್ಜಿ ಅಂದಿದ್ರಾಗ ತಪ್ಪೇನೈತಿ? ಮೊನ್ನೆ ನನ್ನ ಮನಿದ ಮಿಕ್ಸಿ ತಗೊಂಡೋಗಿದ್ದಿ, ಸಣ್ಣ ಜಾರು ಬ್ಲೇಡ್ ಬಾದ್ ಮಾಡಿ ಕೊಟ್ಟಿವ. ಕೇಳಿದ್ರ ಮೊದ್ಲ ಹಂಗಾಗಿತ್ತು ಅಂದ್ಬಿಟ್ಟಿ. ಹೊಸ ಮಿಕ್ಸಿ ಜಾರ್ ಅದ ಗೊತ್ತನು? ಬ್ಲೇಡ್ಗ ಅದು ಏನು ಸುಡ್ಗಾಡ ಕೊಬ್ಬರಿ ದೊಡ್ಡ ದೊಡ್ಡ ಹೊಳಕಿ ಹಾಕಿದ್ದೆ ಏನ ಕಡ್ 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 ಅಂದು ಮುರಿದು ಬಿಟ್ಟತ್ತದ. ಈಗ ನಾ ಮಾಡಿಸ್ಕೊಂಬರಕ್ ಹೋಗ್ಬೇಕು ಗೊತ್ತನ ಅದನ್ನ. ಹಿಂಗೆ ಮಾಡ್ತಿರುವ ನೀವು ಇಸ್ಕೊಂಡು ಹೋಗೋತ್ನೆ ಚಂದ ಬೆಣ್ಣ ಕೂದ್ಲ ತೆಗ್ದಂಗೆ ಮಾತಾಡಿ ಇಸ್ಕೊಂಡು ಹೋಗಿರಿ, ಕೊಡುವತ್ನೆ ನಿಮ್ಮ ನನ್ ಜೋಡಿತೈತಿ ನಿಮಗೆ. ನೋಡುವ ಹಳೇ ಲಟಾರಿ ಮಿಕ್ಸಿ ಕೊಟ್ಟ ಕಾಸ್ಲೆ ಕೈಯಾಗ ಈಗ ನನ್ ತಲೆ ಮ್ಯಾಗ ಹೇರ್ಬಿಟ್ಟು ಬಿಡು ನೀನು. ಅಯ್ಯೋ ಮತ್ ನನಗೂ ಹಂಗ ಅಂದಿಲ್ಲ ನೀನ? ಲಟಾರಿ ಮಿಕ್ಸಿ ಕೊಟ್ಟ ಕಾಸ್ಲೆ ನನ್ನ ತಲೆ ಮ್ಯಾಗ ಹೇರಿದೆ ಅಂತ ಅಂದಿಗಿಂದ ದೇವತಾಯಿ. ಮತ್ತೀಗ ಹೇಳಕತ್ತೀನಿ ಚಂದಾಗಿ ಒಳ್ಳೆ ಕೊಡೋದ್ ನೋಡು. ಇಲ್ಲ ಅಳ shantakka, ಪಾಪ ನಿನ್ಗೆ ಯಾಕೆ ಹಂಗನ್ಲೇವ? ಚಲೋ ಮಿಕ್ಸಿ ನಿಂದು ಹೊಸಾದ್ ಗೊತ್ತೈತ್ ನನಗೆ. ಏನ ಏನಾಗೋದಿಲ್ಲ, ತಂದು ವಾಪಸ್ ಕೊಡ್ತೇನೆ ತೋ. ಈ ಬಿಡಾಡ್ಯಾರ ಮಾತು ಕೇಳಕ್ ಹೋಗ್ಬೇಡ ನೀನ shantakka. ಏನ ಇವ್ರು ಬೆಂಡ್ಲಾರ, ಇವ್ರು ಹಗರಿಲ್ಲ ಇವ್ರು.
ಎಲ್ಲಿ ಬೆಂಕಿ ಹಚ್ಚಕ ನೋಡ್ತಿರ್ತಾರ. ಏನಂದಿ? ಬೆಂಕಿ ಹಚ್ಚಕ್ ನೋಡ್ತಿರ್ತಾನೆ? ಯಾರ ಮನೆಗೆ ಬೆಂಕಿ ಹಚ್ಚೇನೆ? ಯಾರ ಮನೆಗೆ ಬೆಂಕಿ ಹಚ್ಚೇನೆ? ಓಹೋ, ಬೇಷದ ಹೇಳು ಒಟ್ಟು. ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದ್ ಎದಿಗೆ ಹೋದ್ರಂತ ಹಂಗಾತ್ ನಿನಗ. ಬಂಗಾರದಂತ ಮಿಕ್ಸಿನ ಹಾರ್ಗೆಡ್ಸಿಟ್ಟಲ್ಲ ಊರ್ ಬೆಂಡ್ಲಿ. ಆ ನನಗೇನ್ ಗೊತ್ತಿಲ್ಲ ನೀ ನನ್ನ ಬಿಲೇಡ್ ಮುರಿದು ಕೊಟ್ಟಿದ್ದ? ಕೇಳಿದ್ರೆ ಎಲ್ಲಾರ್ಗು ಹಂಗ ಅಂತಿ. ನಿನ್ ಗಂಡನ ಮನೆ ಬಾಯ್ ಬಿಟ್ಟಾನ, ಎಷ್ಟ್ ಸಲ ಮಾಡಿಸ್ಕೊಂಬರ್ಬೇಕು? ರಿಪೇರಿ ರಿಪೇರಿ ಮಾಡಿಸ್ಕೊಂಬಂದ್ ಇಟ್ಟು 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 ಸಾಕಾಗೈತ್ರಿ. ಎಷ್ಟ್ ಸಲ ಮಾಡಿಸ್ಕೊಂಬಂದ್ರು ಯಾವಾಗ ನೋಡಿದ್ರು ಅದನ್ನ ಕೆಡಿಸ್ ಕೆಡಿಸಿ ಇಡ್ತಾಳ. ನನಗಂತೂ ಹುಬ್ಬಳ್ಳಿ ಪ್ಯಾಟಿಗೆ ಆ ಮಿಕ್ಸಿ ಅಂಗಡಿ ಅವಂಗ ಬ್ಯಾಸರ ಆಗೈತ್ ನೋಡ್ರಿ. ನಮ್ಮ ಮಿಕ್ಸಿ ತಗೊಂಡ್ ಹೋಗೋದಕ್ಕ ಅದೆಂತ ಕೆಡಿಸ್ತೀರ್ರಿ ಮಿಕ್ಸಿ ಅಂದನವ ಅಂತ ನಿನ್ ಗಂಡ ಹೇಳಾಕತ್ತಿದ್ನ. ಬೇಕಾದ್ರೆ ಹೋಗಿ ಕೇಳೋಗ. ಹಂಗ ನಮ್ದು ಮಿಕ್ಸಿ ಹಾರ್ಗೆಡ್ಸಿಟ್ಟಿ ಬೆಂಡ್ಲಿ. ಎರಡ್ ಎಳಿ ಮೂರ್ ಎಳಿ ಸರ ಹಾಕೊಳಕ್ ಹಾಕತಿ ಕೊಳ್ಳಾಗ ಮಿಕ್ಸಿ ತರಕಾಗದಿಲ್ಲ ಹೊಸದ. ಅಯ್ಯೋ ಅಯ್ಯೋ, ಏನ್ ನೀನ್ ರೊಕ್ಕ ಕೊಟ್ಟಿ ಅಲ್ಲೇ ಮೂರಳಿ ಸರ ಮಾಡ್ಸಕೊಳಕ? ನಿನ್ ಕಣ್ಣು ಮಣ್ಣಲ್ಲಿ ಕಣ್ಣು ಬಿಟ್ಟಲ್ಲ ಆಲೆ ಅದಕ್ಕ. ಅಬ್ಬಾ ಅಬ್ಬಾ ಅಬ್ಬಾ, ಊರಾಗ ಹೆಂಗ್ ಅದಿರಿ ಅಂದ್ರ ನೀವು ಒಟ್ಟೊಂದ್ ಚಂದಾಗಿ ಏನೋ ನಾವು ಹಾಕೊಂಡಿರ್ಬಾರ್ದವ. ನಿಮಗ ಕಣ್ಣು ಕುಗ್ತತಿ, ಸಮಾಧಾನನ ಆಗುದಿಲ್ಲ ನಿಮಗ. ಹೌದವ, ನಮಗ್ ಸಮಾಧಾನ ಆಗೋದಿಲ್ಲ ನೋಡು. ಹ್ಮ್, ಒಟ್ ನೀವು ಮಾಡೋದ ಸರಿ, ನೀವ್ ಹೇಳೋದ ಸರಿ. ಹೋಲ್ ಬಿಡ್ರಿ, ಎದಕ್ ಜಗಳ ಮಾಡತ್ತೀರಿ ಈಗ? ನೋಡ shantakka ಹೆಂಗಂತಾಳ. ಒಯ್ ಒಯ್ ಕೆಡಿಸಿಟ್ಟು ತಗೊಂಬಾ. ಕೊಡ್ಬಾರ್ದಾಗಿತ್ತ shantakka ನೀನು. ಹೋಲ್ ಬಿಡ್ಲಿ, ಮನಿ ಮಕ್ಳ ಮಟ ಬಂದಾಳೆ, ಕೊಡ್ಲಿಲ್ಲ ಅಂದ್ರೆ ಸಿಟ್ಟು ಬರೋದಿಲ್ಲನ. ಹೋಲತ್ತಾಗ. ಅಲ್ಲ, ಮಿಕ್ಸಿ ಕೆಡಿಸ್ ತಂದು ಕೊಟ್ಟಾಳ ಅಂತಂದಿ, ನಿಮ್ಮತ್ತಿ ಸುಮ್ಮನೆ ಇದ್ಲಾ? ಹೋಗಿ ಕೇಳಲಿಲ್ಲ ನಿಮ್ಮತ್ತಿ? ಮಿಕ್ಸಿ ಕೆಡಿಸಿ ಎಲ್ಲ ಹಳೆ ಬೆಂಡ್ಲಿ ರೊಕ್ಕ ಕೊಡು ಅಂತೇಳಿ. ಅಬ್ಬಾ ಅಬ್ಬಾ ಅಬ್ಬಾ, ನನ್ನ ಕಡೆ ಬೆಣ್ಣೆ ತಗೊಂಡಿದ್ದಕ್ಕೆ ನಿಮ್ಮತ್ತಿ ಮನಿ ಮಠ ಬಂದು ಜಗಳ ಮಾಡಿ ಏನ ಆ ಬೆಣ್ಣೆ ರೊಕ್ಕ ಇಸ್ಕೊಂಡು ಹೋದ್ಲ. ಮಿಕ್ಸಿ ಕೆಡಿಸಿದ್ರು ಸುಮ್ಮನೆ ಇದ್ಲಾ? ಅಯ್ಯ, ನಮ್ಮ ಅತ್ತಿಗೆ ಇನ್ನೂ ಗೊತ್ತಾಗಿಲ್ಲ ಯವ್ವ ಅದು. ಹಾ, ಮಿಕ್ಸಿ ತಾನ ಕೆಟ್ಟತಂತ ತಿಳ್ಕೊಂಡಾಳಕಿ, ಮನ್ಯಾಗ ಏನ ಮಾಡಾಕೋ ಕೆಟ್ಟತಂತ ತಿಳ್ಕೊಂಡಾಳಕಿ ಗೊತ್ತನ? ಅಯ್ಯೋ ದೇವ್ರೆ, ಅದೇನಾರ ಈ ಬೆಂಡ್ಲಿ ಒಯ್ದು ಮಿಕ್ಸಿ ಕೆಟ್ಟತಂತ ಗೊತ್ತಾತು, ಆ ನನ್ನ ನಾಯಿ ಹಿಟ್ಟಿನ ಚೀಲ ಹರಿದಂಗ ಹರಿತಾಳಕಿ. ಈಕಿಗೆ ಮೊದ್ಲ ಜಾಡ್ಸಲ್ಲ, ನನಗ್ ಜಾಡಿಸ್ತಾಳ, ಕೊಟ್ಟ್ಯಾಕ ನೀನು ಅಂತೇಳಿ ಗೊತ್ತನ? ಅಯ್ಯೋ, ಈ ಬಿಡಾಡಿ ಕೊಟ್ಟ ದೊಡ್ಡ ತಪ್ಪು ಮಾಡೇನಿ ಯವ್ವ ನಾನು. ಅಲ್ಲ, ಈಗ ಹೇಳ್ತೀನಿ, ಈಗ ನನಗಿಷ್ಟ ಅಡಿಸಟಿತಾಳ ಈಕಿ, ನಾ ಯಾಕೆ ಬಿಡಕ್ ಹೋಗ್ಲೆ shantakka? ನಾ ಇವತ್ತು ಹೇಳದ ಅದನ್ನ ಕೆಲಸ. ಹ್ಮ್, ಹೋಗಿ ಮಿಕ್ಸಿ ಕೆಡ್ಸಾಳ ಈಕಿನ ಮಾಡ್ಯಾಳ ಅಂತ ಹೇಳ್ತಾನೆ. ಅಯ್ಯೋ ಅಯ್ಯೋ ದೇವ್ರೆ. ಆದ್ರೂ shantakka ಮೊನ್ನೆ ಬಂದು ಬೆಣ್ಣೆ ರೊಕ್ಕ ಇಸ್ಕೊಂಡು ಹೋದ್ಲ ಮತ್ತೆ ಅಂತೇಳಿ ನಿಂಗೆ ಬೇಜಾರಾತನ? ನಾ ಎಷ್ಟು ಹೇಳಿದ್ನೆ shantakka, ನನ್ನ ಮಾತ ಕೇಳಲಿಲ್ಲಕಿ, ನಾನು ಏನು ಮಾಡ್ಲಿ ಹೇಳು? ಇರ್ಲಿ ಬಿಡ, ಹೋಲೆ ತಗ ನಾ ಹೇಳತ್ತಿಲ್ಲ ಫೋನ್ಯಾಗ, ಆಗ್ಲಿ ಬಿಡುವ ಹೋಲೆ ತಗ, ನಾನು ಸುಸಿ ಕೊಡ್ತಾಳ ತಗೊಂಡು ಹೋಗಂತೇಳಿ. ಮತ್ತೇನು ಅದನ್ನ ಇದು ಮಾಡ್ತಿ? ಪಾಪ ಏನು ಅನ್ಕೊಂಡ್ಲೆ ಏನವ ನಿನ್ ಸೊಸಿ ಕೊಟ್ಟಿದ್ದು ಹಿಂಗೆ ಇಸ್ಕೊಂಡ್ರ ಅಂತೇಳಿ ಅನ್ಕೊಳಕ್ ಏನೈತ್ ಬಿಡು, ಹೋಲೆಕಿಗೂ ಗೊತ್ತಿದ್ದಿದ್ದೆ ಇರ್ತೈತಿ. ಕೆಲವೊಬ್ರು ಇರ್ತಾರ ಹಂಗೆ, ಏನು ಮಾಡಕ್ಕಾಕತಿ? ಇನ್ನೊಮ್ಮೆ ಏನು ತಂದು ಕೊಡಕ್ಕೆ ಹೋಗ್ಬೇಡವಾಗಿರ್ಜಿ, ಯಾಕಂದ್ರೆ ಹಿಂಗೆ ಬಂದು ಜಗಳ ಮಾಡಿದ್ರೆ ಸರಿ ಅನ್ಸಂಗಿಲ್ಲ ನೋಡು ಅದಕ್ಕೆ. ಯವ್ವ ಪುಣ್ಯಕ್ಕೆ ನನಗಂತೂ ಅತ್ತಿ ಕಾಟಿಲ್ಲವ ಯವ್ವ, ಏನಾದರೂ ಮಾಡ್ಬೋದು ಏನಾದರೂ ಬಿಡ್ಬೋದು, ಚಿಂತಿಲ್ಲವ ಯವ್ವ ನಂದತ್ತಾಗ. ನಶೀಬ್ ಬಿಡ ಯವ್ವ, ನಮ್ಮ ಮತ್ತೊಂದು ಯಾವಾಗ ಡಮ್ ಅಂತತಿ ಅಂತ ಕಾಯ್ತಾ ಅದನಿ, ನನಗಿನ್ನೂ ಆ ಅದೃಷ್ಟ ಒಲದ್ ಬಂದಿಲ್ಲ.
ಅಲ್ಲ, ಬರೀ ಮಾತಾದ್ವಲ್ಲೇ, ಒಟ್ಟು ಬಾ, ಚಾಗಿ ಮಾಡ್ಕೊಡ್ಬಾ ಶಾಂತಿ.
ಒಂದ್ ನಿಮಿಷ ತಡಿ. ಅಲ್ಲ, ಒಂದೊಂದುವರೆ ತಿಂಗಳಾದ್ಮೇಲೆ ಗೆಳತಿಯರ್ ಒಟ್ಟು ಭೇಟಿಯಾಗಿ ಏನೋ ಒಟ್ಟು ಹೊಟ್ಟೆನ್ ಬಾಯನ್ ಮಾತಾಡ್ಕೊಳಕತ್ತೀವಿ, ನಿಮಗೆ ಸಮಾಧಾನ ಆಗ್ವಲ್ತಲ್ಲ? ಆ ಹಾರಿಗೆಡಿಸಿ ಯಾವಾಗ ನಾನು ಒಳಗೆ ಎಳ್ಕೊಂಡು ಹೋದೇನೆ ಅಂತಿರತ್ತಾಗ. ಮನ್ಯಾಗ ಒಬ್ರಲ್ಲಂತ ಇಬ್ರು ಸುಸ್ತಿರದಾರ ಹೋಗ್ರಿ ಒಳಗ.
ಆ ಆಕಿಕಿನೂ ಕತ್ರಿ ನಾನು ಎದ್ದಿರ್ಬೇಕು ಇಷ್ಟೊತ್ತಿಗೆ ಆಲೆ. ಅಲ್ಲ, ಆಕಿ ಎದ್ದಾಳ ಬಿಟ್ಟಾಳ, ಆಕಿ ಲೆಕ್ಕ ಬಿಡ್ರಿ. ಇವ್ರಿಬ್ರು ಅದಾರ, ಹೋರಿ ಒಟ್ಟು ಚಾಪಾ ಕೊಡ್ತಾರ. ಏ ಏ ಏ ಬೇಸಿದಿರಿ ಒಟ್ಟು. ಒಳಗ್ ಹೋದ್ರಮ್ಮ ಚಾ ಮಾಡುವ ಅಂದ್ರೆ ಯಾರಾದ್ರೂ ಕೊಟ್ಟಾರನ್ನ ನನ್ನ ಜೀವನ ತಿನ್ಬೇಕಂತೀರಲ್ಲ ಒಟ್ಟು. ನೀವು ಹೋರಿ, ನಿಮ್ ಗೆಳೆಯರ್ ಕೊಟ್ಟು ಮಾತಾಡ್ಕೊಂಡ್ ಕುಂದ್ರ ಹೋರಿ ಬೇಕಂದ್ರ.
ಆಯ್ತಾಯ್ತು, ಹಂಗೆ ಯಾಕೆ ರಾಕ್ಷಸ್ ಬಂದಂಗೆ ಬರ್ತೀಯ ಗಿಡ್ಮುಳಿ?
ಹಂಗ ನಾನ್ ಮತ್ತೆ ಬಾರ ಬಾ ಕುಂದ್ರಂ ಬರ್ರಿ ಇವ ಒಟ್ಟು. ಏನೇನಾತು ಊರಾಗ ಸುದ್ದಿ, ನಾ ಇದ್ದಿದ್ದಿಲ್ಲ, ಯಾರ್ಯಾರು ಏನೇನಂದ್ರು ಹಡ್ಬಿಟ್ಟಾರು, ಆಮೇಲೆ ಊರಾಗ ಏನಾಗೈತೆ ನನಗೆಲ್ಲ ವಿಚಾರ ಗೊತ್ತಾಗ್ಬೇಕು, ಬರ್ರಿ.